ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ವಿಕ್ರಮ್ ದುರ್ಗಶ್ರೀ ವೆಂಚರ್ಸಿಂದ ಮಾತಾಡ್ತಾ ಇದ್ದೀನಿ. ಯಾರಾದರೂ ಸಿಟಿ ಲಿಮಿಟ್ಸಲ್ಲೇ ಫಾರ್ಮ್ ಲ್ಯಾಂಡ್ ನೋಡ್ತಾ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕಂದರೆ ಸಿಟಿ ಲಿಮಿಟ್ಸಲ್ಲೇ ಒಂದು ಫಾರ್ಮ್ ಲ್ಯಾಂಡ್ನ ಲಾಂಚ್ ಮಾಡ್ತಾ ಇದ್ದೀವಿ. ಎಲ್ಲಪ್ಪ ಅಂದರೆ ಕನಕಪುರ ರೋಡಲ್ಲಿ ದಯಾನಂದ ಸಾಗರ್ ಯೂನಿವರ್ಸಿಟಿ ಕಾಲೇಜ್ ಎದುರುಗಡೆ ಆರೋಹಳ್ಳಿ ಗ್ರಾಮದಲ್ಲಿ ಮಾಡಿರುವಂಥ ಒಂದು ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಲೊಕೇಶನಲ್ಲಿ, ಒಂದು ಬ್ಯೂಟಿಫುಲ್ ಲೊಕೇಶನಲ್ಲಿ ಕಡಿಮೆ ಬಡ್ಜೆಟಲ್ಲಿ ತಂದಿದ್ದೀವಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದರೆ ನೋಡಿ, ಇವತ್ತು ಸಿಟಿ ಲಿಮಿಟ್ಸಲ್ಲಿ ಫಾರ್ಮ್ ಲ್ಯಾಂಡ್ ಸಿಗೋದು ತುಂಬ ಕಷ್ಟ ಇದೆ. ಫಾರ್ಮ್ ಲ್ಯಾಂಡ್ ಅನ್ನೋಷ್ಟಿಗೆ ನೀವು ಅಂದ್ಕೊಳ್ಳೋ ಹಾಗೆ ಒಂದು 150-200 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮಾಡಿರ್ತಾರಪ್ಪ ಫಾರ್ಮ್ ಲ್ಯಾಂಡು. ಬರೀ ಅದು ವೀಕೆಂಡು ಮಂತ್ ಎಂಡು ಮಾತ್ರ ಹೋಗಬೇಕು ಅಂಥ ಫಾರ್ಮ್ ಲ್ಯಾಂಡ್ ತಗೊಂಡು ಏನು ಮಾಡೋದು, ಬರೀ ಸಾಕಷ್ಟು ಟೈಮ್ ವೇಸ್ಟು, ಎಕ್ಸ್ಪೆನ್ಸ್ ವೇಸ್ಟು ಇವೆಲ್ಲ ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲದಕ್ಕೂ ಬ್ರೇಕ್ ಹಾಕಿ, ಯಾಕಂದರೆ ಇವತ್ತು ದುರ್ಗಶ್ರೀ ವೆಂಚರ್ಸ್ ಸಿಟಿ ಲಿಮಿಟ್ಸಲ್ಲೇ ಒಂದು ಒಳ್ಳೆ ಲೊಕೇಶನಲ್ಲಿ ಫಾರ್ಮ್ ಲ್ಯಾಂಡ್ ತಂದಿದ್ದೀವಿ. ನೋಡಿ, ಇವತ್ತು ಕನಕಪುರ ರೋಡಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ, ಕನಕಪುರ ರೋಡ್ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾಯಿದೆ, ಎಷ್ಟು ಫಾಸ್ಟಾಗಿ ಡೆವಲಪ್ಮೆಂಟ್ಸ್ ಆಗ್ತಾಯಿದೆ, ಏನು ರೇಟ್ ಓಡ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದು ಅಲ್ಲಿ ಆರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಅಲ್ಲಿ ಸಿಕ್ಕಾಪಟ್ಟೆ ಪ್ರೈಸು, ಲ್ಯಾಂಡ್ ಕಾಸ್ಟ್ ಸಿಕ್ಕಾಪಟ್ಟೆ ಆಗ್ತಾಯಿದ್ರೆ, ಅದರಲ್ಲಿ ದುರ್ಗಶ್ರೀ ವೆಂಚರ್ಸ್ ಒಂದು ಕಡಿಮೆ ಬಡ್ಜೆಟಲ್ಲಿ ಒಂದು ಒಳ್ಳೆ ಪ್ರೈಸಲ್ಲಿ ನಿಮ್ಮ ಮುಂದೆ ತಂದಿದ್ದೀವಿ. ಇದು ನೋಡಿ, ಇವತ್ತು ಕನಕಪುರ ರೋಡಲ್ಲಿ ದಯಾನಂದ ಸಾಗರ್ ಕಾಲೇಜ್ ಅಂತ ನೀವು ಕೇಳಿರ್ತೀರ. ಅದು ಎದುರುಗಡೆ ಆರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಜಸ್ಟ್ ಕನಕಪುರ ರೋಡಿಂದ 5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಂದು DSV hills view ಅನ್ನೋ ಒಂದು ಫಾರ್ಮ್ ಲ್ಯಾಂಡ್ 7 ಏಕರ್ಸ್ ಬೌಂಡ್ರಿಯಲ್ಲಿ ಡೆವಲಪ್ಮೆಂಟ್ ಮಾಡಿ ಫಾರ್ಮ್ ಲ್ಯಾಂಡ್ನ ಮಾರಾಟ ಮಾಡ್ತಾಯಿದ್ವಿ. ಇದು 699 ಫಾರ್ ಸ್ಕ್ವೇರ್ ಫೀಟ್ನ ಮಾರಾಟ ಮಾಡ್ತಾಯಿದ್ವಿ. ಅದರಲ್ಲಿ ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ನ ಕೊಡ್ತಾಯಿದ್ದೀವಿ. ಎಲ್ಲ ನಿಮ್ಗೆ ಆಲ್ರೆಡಿ ಆಲ್ಮೋಸ್ಟ್ 50% ಡೆವಲಪ್ಮೆಂಟ್ ಆಗಿದೆ. ಸುತ್ತಲೂ ಗ್ರೀನರೀಸ್ ಆಗಿರ್ಬೋದು, ಬೆಟ್ಟ ಆಗಿರ್ಬೋದು, ಇವೆಲ್ಲ ಇದರ ಮಧ್ಯೆ ಮಾಡಿರುವಂಥ ಒಂದು ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು. ನೋಡಿ, ಇವತ್ತು ನಾವು ಫಾರ್ಮ್ ಲ್ಯಾಂಡ್ ತೊಗೊಂಡ್ಬಿಟ್ಟು ಬಿಸ್ನೆಸ್ ಅಪ್ಪ ಅದು ಬರೀ ಮಂತ್ ಎಂಡ್ಗೆ ಹೋಗಬೇಕು, ವೀಕೆಂಡ್ಗೆ ಹೋಗಬೇಕು ಅಂಥ ಫಾರ್ಮ್ ಲ್ಯಾಂಡ್ ತಗೊಳ್ಳೋದ್ರಿಂದ ನಮಗೇನು ಲಾಭ ಅಂತ ನೀವು ಕೇಳೋದು ಸಹಜ. ಆದರೆ ನಾವು ಮಾಡಿರುವಂಥ ಫಾರ್ಮ್ ಲ್ಯಾಂಡ್ ನೀವು ಡೈಲಿ ಬಿಸ್ನೆಸ್ಸು ಮಾಡ್ಕೋಬೋದು, ಇಲ್ಲಿ ಫಾರ್ಮ್ ಹೌಸ್ಗೂ ಬರ್ಬೋದು ಅಂತ ಒಂದು ಒಳ್ಳೆ ಲೊಕೇಶನಲ್ಲಿ ತಂದಿದ್ದೀವಿ. ನೀವು ಈ ಫಾರ್ಮ್ ಲ್ಯಾಂಡ್ನ ವಿಸಿಟ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಯಾಕಂದರೆ ಇವತ್ತು ಕನಕಪುರ ರೋಡಲ್ಲಿ ನೀವು ಕೇಳ್ಪಟ್ಟಂಗೆ ಅಲ್ಲಿ BMRDA layouts ಎಲ್ಲ 6,000ರಿಂದ 10,000 ರೂಪಾಯಿವರೆಗೂ ಸ್ಕ್ವೇರ್ ಫೀಟ್ನ ಮಾರಾಟ ಮಾಡ್ತಾಯಿದ್ದಾರೆ. ನಾವು 699 ರೂಪಾಯಿಗೆ ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ ಕೊಡ್ತಾಯಿದ್ದೀವಿ. ಅದರಲ್ಲೂ ನೀವು ಈ ಸಂಕ್ರಾಂತಿಗೆ ಒಂದು ಒಳ್ಳೆ ಆಫರ್ ಕೊಡ್ತಾಯಿದ್ದೀವಿ. ನೋಡಿ, ಇವತ್ತು ಒಂದು ಫಾರ್ಮ್ ಲ್ಯಾಂಡ್ ತೊಗೊಂಡ್ಬಿಡ್ತಾರೆ, ಆದರೆ ಅಲ್ಲಿ ಕಾಟೇಜ್ ಕಟ್ಟಬೇಕಂದ್ರೆ ಒಂದಷ್ಟು ಅಮೌಂಟ್ ಆಗುತ್ತೆ. ಅದನ್ನು ವೆಯ್ಟ್ ಮಾಡೋದು ಬೇಡ. ದುರ್ಗಶ್ರೀ ವೆಂಚರ್ಸ್ ಕಡೆಯಿಂದ ಒಂದು 5 lakhs worth ಇರೋ ಅಂಥ ಒಂದು ಕಾಟೇಜ್ನ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಇನ್ನು ಇಂಥ ಒಳ್ಳೆ ಆಫರ್ನ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಸಿಟಿ ಲಿಮಿಟ್ಸಲ್ಲಿ ಫಾರ್ಮ್ ಲ್ಯಾಂಡ್ ಸಿಗೋದು ಕಷ್ಟ ಇದೆ.
ಇವತ್ತು ಇಲ್ಲಿ ಫಾರ್ಮ್ ಲ್ಯಾಂಡು ನೀವು ಫಾರ್ಮ್ ಹೌಸ್ ಕಟ್ಕೊಳ್ಳೋದಕ್ಕೂ ಒಳ್ಳೆ ಜಾಗ, ಆದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನಾಳೆ ಮಾರ್ಬಿಡ್ತೀವಿ ಅಂದ್ರೂ ಇದು ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮ ಸುತ್ತಲೂ ನಿಮ್ಗೆ ಆರೋಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಜಸ್ಟ್ ಆಮೇಲೆ ಕನಕಪುರ ದಯಾನಂದ ಸಾಗರ್ ಯೂನಿವರ್ಸಿಟಿ ಎದುರುಗಡೆ 5 ಕಿಲೋಮೀಟರ್ಸ್, ಬರೀ 5 ಮಿನಿಟ್ಸಲ್ಲಿ ನೀವು ಫಾರ್ಮ್ ಲ್ಯಾಂಡ್ಗೆ ರೀಚ್ ಆಗ್ಬೋದು. ಇವತ್ತು ಕನೆಕ್ಟಿವಿಟಿ ಹೆಂಗಿದೆ ಅಂತ ನಿಮ್ಗೆ ಗೊತ್ತಿದೆ. ನೈಸ್ ರೋಡ್ಗೆ ನೀವು ಎಂಟ್ರಿ ಆಗಿದ್ರಿ ಅಂದರೆ ಜಸ್ಟ್ ಅಲ್ಲಿಂದ ತುಂಬ ಯಾವುದೂ ನಿಮ್ಮ ಟ್ರಾಫಿಕ್ ಇಲ್ಲದೆ ಡೈರೆಕ್ಟಾಗಿ ನೀವು ದಯಾನಂದ ಸಾಗರ್ ಯೂನಿವರ್ಸಿಟಿಗೆ ಹೋಗ್ತೀರಾ. ಅಲ್ಲಿಂದ ಆಪೋಸಿಟ್ ಆರೋಹಳ್ಳಿ ಗ್ರಾಮದಲ್ಲಿ ಮಾಡಿರುವಂಥ ಇದು DSV hills view ಅಂತ ಇರುತ್ತೆ. ಆದರೆ ಇದಕ್ಕೆ ಇನ್ನೊಂದು ರಸ್ತೆನೂ ಇದೆ. ನೀವು ಈ ಕಡೆ ಮೈಸೂರು ರೋಡ್ ಕಡೆ ನಿಮ್ಗೆ ಹತ್ತಿರ ಇದ್ದರೆ ನಿಮಗೆ ಹಳೆ ಬಿಡದಿಯಿಂದ ನಿಮಗೆ ನಿತ್ಯಾನಂದ ಆಶ್ರಮ ರೋಡಲ್ಲಿ ಹೋದರೆ ಜಸ್ಟ್ ಒಂದು 15 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ನೋಡಿ, ಇದು ಮೈಸೂರು ರೋಡ್ಗೂ ಕನೆಕ್ಟಿವಿಟಿ ಇದೆ, ಹಾಗೆ ಕನಕಪುರ ರೋಡ್ಗೂ ಕನೆಕ್ಟಿವಿಟಿ ಇರುವಂಥ ಜಾಗ. ನೋಡಿ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ಯಾರಾದರೂ ಒಂದು ಫಾರ್ಮ್ ಲ್ಯಾಂಡ್ ಒಂದು 5.5 ಗುಂಟೆನೋ 10 ಗುಂಟೆನೋ ತಗೊಂಡು ಇಕ್ಕೊಂಡ್ರೆ ನಿಮ್ಮ ಫ್ಯಾಮ್ಲಿಗೂ ಆಗುತ್ತೆ. ನಾಳೆ ಇವತ್ತು ನಾವೊಂದು ಸೊತ್ತು ಮಾಡಿ ಇಕ್ಕಿದ್ರೆ ನಾಳೆ ನಿಮ್ಮ ಫ್ಯಾಮ್ಲಿ ಖುಷಿಯಾಗಿರೋದಂತೂ ಗ್ಯಾರಂಟಿ. ನೋಡಿ ಸರ್, ಇವತ್ತು ನಾವು ಸೈಟ್ಸ್ ಮಾಡೋದು ಒಂದು ಟ್ರೆಂಡ್ ಇತ್ತು ಒಂದು ಟೈಮಲ್ಲಿ, ಇವತ್ತು ಫಾರ್ಮ್ ಲ್ಯಾಂಡ್ ಮಾಡೋದು ಒಂದು ಟ್ರೆಂಡ್ ಆಗಿದೆ. ಯಾಕಂದರೆ ಸಾಕಷ್ಟು ಜನ ಒಂದು ನಮ್ಮದೇ ಆದಂಥ ಒಂದು ಫಾರ್ಮ್ ಹೌಸ್ ಕಟ್ಕೊಂಡ್ಬಿಟ್ರೆ ನಾವು ಈ ಸಕಲೇಶ್ಪುರ, ಊಟಿ ಇವೆಲ್ಲ ಹೋಗೋ ಅವಶ್ಯಕತೆನೇ ಇರಲ್ಲ. ಯಾಕಂದರೆ ಇಲ್ಲೇ ಇದೆ, ನಮ್ಮ ಕನಕಪುರ ರೋಡಲ್ಲೇ ಒಳ್ಳೆ ಗ್ರೀನರೀಸ್ ಇದೆ, ಸುತ್ತಲೂ ಬೆಟ್ಟಗಳಿದ್ದಾವೆ. ಇದರಲ್ಲಿ ನಾವು ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ನಮ್ಮ ಫ್ಯಾಮಿಲಿ ಜೊತೆ ವೀಕೆಂಡ್ ಕಾಲ ಕಳೆಯೋದಕ್ಕೆ ಇದೊಂದು ಬೆಸ್ಟ್ ಲೊಕೇಶನ್ ಇದೆ. ಇದು ಬಡ್ಜೆಟು ತುಂಬ ಜಾಸ್ತಿ ನಾವು ಇಟ್ಕೊಂಡಿಲ್ಲ, ಒಂದು ಕಡಿಮೆ ಬಡ್ಜೆಟಲ್ಲಿ ಲಾಂಚಿಂಗ್ ಅಂದ್ಬಿಟ್ಟು ಕಡಿಮೆ ಪ್ರೈಸಲ್ಲಿ 699 ರೂಪಾಯಿಗೆ ಮಾರ್ತಾಯಿದ್ವಿ. ನೋಡಿ, ಫಾರ್ ಎಕ್ಸಾಂಪಲ್ ಅದರಲ್ಲಿ ಬುಕಿಂಗ್ಸ್ ಆಗ್ತಾಯಿದೆ. ಮೊನ್ನೆ ಒಂದು ಕಸ್ಟಮರ್ ಬಂದಿದ್ದರು, ನಾನೇ ಕೇಳಿದೆ, ಮೇಡಮ್ ನೀವು ಇಷ್ಟೆಲ್ಲ ಸಂಪಾದನೆ ಮಾಡಿದರೆ, ಇಷ್ಟೆಲ್ಲ ಪ್ರಾಪರ್ಟೀಸ್ ಮಾಡಿದಿರಾ, ಯಾಕೆ ನೀವು ಈ ಥರ ಫಾರ್ಮ್ ಲ್ಯಾಂಡ್ನ ತಗೊತಾ ಇದ್ದೀರಾ ಅಂದರೆ ಅವ್ರಿಗೆ ಅದೊಂದು ಖುಷಿ ಅಂತೆ. ಅವ್ರ ಮಕ್ಕಳು ಹೇಳ್ತಾರೆ, ನಮ್ಮದು ಬೇಕಾದಷ್ಟು ರೆಂಟ್ ಬರುತ್ತೆ ಸರ್, ನಮ್ಮದು ಪ್ರಾಪರ್ಟೀಸ್ ಇದೆ, ಆದರೆ ನಮ್ಮ ತಾಯಿಗೆ ಏನಂದರೆ ಒಂದು 5.5 ಗುಂಟೆ 10 ಗುಂಟೆ ಜಾಗ ತೊಗೊಂಡ್ರೆ ಸಾಕು, ನನಗೂ ಬೇಕೇ ಬೇಕು ಅಂತ ಹಠ ಮಾಡಿ ಇವತ್ತು ಫಾರ್ಮ್ ಲ್ಯಾಂಡ್ ಬುಕ್ ಮಾಡ್ಕೊತಾ ಇದ್ದಾರೆ. ಅಂದರೆ ನನಗೆ ಅದು ಕೇಳಿ ನನಗೆ ಒಂದು ಅನಿಸಿದ್ದೇನೆಂದರೆ, ನೋಡಿ, ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ನಮ್ಮ ಹಳಬರಿಗೆ, ನಮ್ಮ ತಾಯಂದಿರಿಗಾಗಿರ್ಬೋದು, ನಮ್ಮ ಫ್ಯಾಮ್ಲಿಗಾಗಿರ್ಬೋದು, ಒಂದು ಫಾರ್ಮ್ ಲ್ಯಾಂಡ್ ಅನ್ನೋದು ಒಂದು ಡ್ರೀಮ್ ಇರುತ್ತೆ. ನಾವು ಒಂದಷ್ಟು ಹಣ್ಣಿನ ಗಿಡಗಳು ಬೆಳೆಸ್ಕೊಂಡು ನಮ್ಮದೇ ಆದಂಥ ಒಂದು ತೋಟ ಥರ ಮಾಡಿಕೊಂಡು ಹೂವಿನ ಗಿಡ ಆಗಿರ್ಬೋದು, ಹಣ್ಣಿನ ಗಿಡ ಆಗಿರ್ಬೋದು, ಈ ಕಲ್ಮಶ ಇಲ್ಲದೆ ಇರೋವಂಥ ಒಂದು ಹಣ್ಣಿನ ಗಿಡ ನಾವೇ ಬೆಳೆಸ್ಕೊಂಡು ಅದರಲ್ಲಿ ತಿನ್ನೋದ್ರಲ್ಲಿ ಒಂದು ತುಂಬ ಖುಷಿ ಇರುತ್ತೆ. ಹಣ್ಣು ಗಿಡ ಆಗಿರ್ಬೋದು, ಫ್ರೂಟ್ಸ್ ಗಿಡ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹಾಗೆ ಒಂದಷ್ಟು ಮರಗಳು ಇನ್ಕಮ್ ರಿಟರ್ನ್ಸ್ ಬರೋ ಅಂಥ ಗಿಡಗಳನ್ನ ಹಾಕ್ಕೊಂಡು ಸುತ್ತಲೂ ಒಂದು ಅಗ್ರಿಕಲ್ಚರ್ ಮಾಡೋದಿದೆಯಲ್ಲ, ಇದರಲ್ಲಿ ಸಿಗುವಷ್ಟು ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಹಾಗೆ ನಮ್ಮ ಆರೋಗ್ಯದ ಕಡೆ ಗಮನ ತಗೊಳಕ್ಕೋದ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ಈ ಬೆಂಗಳೂರಲ್ಲಿ ನಮ್ಮ ಸಿಟಿಯಲ್ಲಿ ನೀವೇ ನೋಡ್ತಾ ಇದ್ದೀರಾ, ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ 2 ಅವರ್ 3 ಅವರ್ ಆಗ್ತಾಯಿದೆ. ಅಷ್ಟು ಟ್ರಾಫಿಕ್, ಅಷ್ಟು ಡಸ್ಟು, ಅಷ್ಟು ಪೊಲ್ಯೂಷನ್ ಇದೆ. ಇದರಿಂದ ನಮ್ಮ ಆರೋಗ್ಯದ ಕಡೆನೂ ಗಮನ ಹರಿಸಲೇಬೇಕಾಗತ್ತೆ. ಇಷ್ಟು ಕಡಿಮೆ ಬಡ್ಜೆಟ್ ಇರೋವಾಗ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ನೋಡಿ, ನಾವು ಆರೋಗ್ಯನ ಕಾಪಾಡ್ಕೊಳ್ಳೋದು ತುಂಬ ಮುಖ್ಯ ಆಗಿದೆ. ಇವತ್ತು ನಾವು ಬಿಸ್ನೆಸ್ ಹಿಂದೆ ಬಿದ್ದು, ಸಂಪಾದನೆ ಹಿಂದೆ ಬಿದ್ದು ನಮ್ಮ ಆರೋಗ್ಯನ ಹಾಳು ಮಾಡ್ಕೊತಾ ಇದ್ದೀವಿ. ಇದೆಲ್ಲದಕ್ಕೂ ಒಂದು ಫಾರ್ಮ್ ಲ್ಯಾಂಡು ಇನ್ವೆಸ್ಟ್ಮೆಂಟ್ಗೂ ಒಂದು ಬೆಸ್ಟ್ ಅನಿಸ್ಬೋದು, ಹಾಗೆ ನಮ್ಮ ಹೆಲ್ತ್ಗೂ ಒಂದು ಬೆಸ್ಟ್ ಅನಿಸ್ಬೋದು, ಹಾಗೆ ಎಲ್ಲದಕ್ಕೂ ಇದೊಂದು ಫಾರ್ಮ್ ಲ್ಯಾಂಡ್ ಅನ್ನೋದು ಬೆಸ್ಟು. ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ನೀವು. ಈ ಒಳ್ಳೆ ಆಫರು ಕೊಡ್ತಾ ಇದ್ದೀವಿ. ಇದನ್ನು ಇಮಿಡಿಯೇಟಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಒಂದು ಫಾರ್ಮ್ ಲ್ಯಾಂಡ್ನ ನಿಮ್ಮದಾಗಿಸ್ಕೊಳ್ಳಿ. ಇದು ನಮ್ಮ ಕನಸು ಏನಂದರೆ ಪ್ರತಿಯೊಬ್ಬರು ಒಂದು ಫಾರ್ಮ್ ಲ್ಯಾಂಡ್ ತಗೊತಾ ಇರ್ರಿ. ಯಾಕಂದರೆ ಇದು ನೆಕ್ಸ್ಟ್ ಫ್ಯೂಚರಲ್ಲಿ ನಾವು ಲ್ಯಾಂಡ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಇವತ್ತು ಬೆಲೆ ಸಿಕ್ಕಾಪಟ್ಟೆ ಏರ್ತಾ ಇರೋದು ನಿಮಗೂ ಗೊತ್ತಿದೆ. ಹತ್ರ ಹತ್ರ ನೀವು ಕನಕಪುರ ಅಲ್ಲ, ಅಲ್ಲಿಂದ ಒಂದು 100.